ಶಾಲೆಯ ಕರ್ಮಕಾಂಡ ಬಟಾಬಯಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಫೀಸ್ ಕಟ್ಟಿಲ್ಲದಕ್ಕೆ ವಿದ್ಯಾರ್ಥಿಯನ್ನ ವಾಪಸ್ ಕಳುಹಿಸಿದ್ದಾರೆ ಶಾಲೆಯ ಮಾಲೀಕ. ಮಾನ್ವಿಯ ಬಿ.ವಿ.ಆರ್ ಶಾಲೆಯ ವಿದ್ಯಾರ್ಥಿ ಕುರುಮೇಶ್ ಪೋಷಕರು ಆರೋಪವನ್ನ ಮಾಡಿದ್ದಾರೆ. ಶಾಲೆಯಿಂದ ಬಾಲಕ ಮನೆಗೆ ಬಂದಿಲ್ಲ ಅಂತ ಪೋಷಕರು ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಬಾಲಕನಿಗೆ ಅನಾಹುತವಾದರೆ ಶಾಲೆಯ ಮಾಲೀಕರೇ ಕಾರಣ ಅಂತ ಪೋಷಕರು ಹೇಳ್ತಾ ಇರುವಂತದ್ದು. ಈ ಸಂಬಂಧ ಮಾನ್ವಿ ಠಾಣೆಗೆ ದೂರು ಸಲ್ಲಿಸಿದ್ದಾರೆ ಪೋಷಕ ನರಸಿಂಹ ನಾಯಕ್. ಮಾನ್ವಿ ಬಿಇಒ ಚಂದ್ರಶೇಖರ್ ದೊಡ್ಡಮನಿಯವರೇ, ಏನಿದು ದುರಾಡಳಿತ ಅಂತ, ಫೀಸ್ ಕಟ್ಟಿಲ್ಲ ಅಂತ ಕುರುಮೇಶ್ ಎಂಬ ವಿದ್ಯಾರ್ಥಿಯನ್ನ ಶಾಲೆಯ ಮಾಲೀಕ ಬಿವಿ ರೆಡ್ಡಿ ಶಾಲೆಯಿಂದ ವಾಪಸ್ ಕಳುಹಿಸಿರುವಂತ ಘಟನೆ ನಡೆದಿರುವಂತದ್ದು. ಬಾಲಕ ಕುರುಮೇಶ್ ಮನೆಗೆ ಬಂದಿಲ್ಲ ಅಂತ ಈಗ ಪೋಷಕರು ಆರೋಪವನ್ನ ಮಾಡ್ತಾ ಇರುವಂತದ್ದು ಬೆಳಕಿಗೆ ಬಂದಿದೆ. ಈ ಸಂಬಂಧ ಬಿ.ವಿ.ಆರ್ ಶಾಲೆಯ ವಿರುದ್ಧ ಪೋಷಕ ನರಸಿಂಹ ನಾಯಕ್ ಮಾನ್ವಿ ಠಾಣೆಗೆ ದೂರು ಕೂಡ ಸಲ್ಲಿಸಿದ್ದಾರೆ. ಜೊತೆಗೆ ಬಿ.ವಿ.ಆರ್ ಶಾಲೆಯ ಸಂಸ್ಥಾಪಕ ಬಿವಿ ರೆಡ್ಡಿ ವಿರುದ್ಧ ಗ್ರಾಮದ ಜನರು ಕೂಡ ಈಗ ಕಿಡಿಕಾರ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ, ಮಗು ಶಾಲೆಗೆ ಹೋಗಿದೆ, ಶಾಲೆಯಲ್ಲಿ ಫೀಸ್ ಕಟ್ಟಿಲ್ಲ ಅಂತ ಮಗುವಿನ ಕರೆದು ಬೈದಿದಾರಾ, ಏನ್ ಹೇಳಿದ್ದಾರೆ ಶಾಲೆಯ ಮಾಲೀಕರು ಗೊತ್ತಿಲ್ಲ. ಇದ್ರಿಂದ ಎಲ್ಲೋ ಆ ಮಗುವನ್ನ ವಾಪಸ್ ಕಳಿಸಿರೋ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ಆ ಮಗು ಭಯಕ್ಕೆ ಮನೆಗೆ ಹೋಗಿಲ್ವಾ ಗೊತ್ತಿಲ್ಲ. ಆದ್ರೆ ಇದುವರೆಗೂ ಈ ಕ್ಷಣದವರೆಗೂ ಆ ಮಗು ಮನೆಗೆ ಹೋಗಿಲ್ಲ, ಆ ಮನೆಯವರಿಗೆ ಆ ಮಗು ಸಿಕ್ಕಿಲ್ಲ. ಇದ್ರಿಂದ ಆ ಕುಟುಂಬಸ್ಥರೆಲ್ಲರೂ ಕೂಡ ಆತಂಕಕ್ಕೀಡಾಗಿದ್ದಾರೆ. ಎಲ್ಲರೂ ಕೂಡ ಮಗುವನ್ನ ಹುಡುಕಾಟ ನಡೆಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇದುವರೆಗೂ ಕೂಡ ಮಗು ಸಿಕ್ಕಿಲ್ಲ ಅಂತ ಅವ್ರ ಪೋಷಕರು ಕೂಡ ಹೇಳ್ತಾ ಇರುವಂತದ್ದು. ಆ ಮಗುಗೇನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತ ಅಂದ್ರೆ, ಅಥವಾ ಮಗುಗೇನಾದ್ರೂ ಅನಾಹುತ ಆಯ್ತು ಅಂತ ಅಂದ್ರೆ ಅದಕ್ಕೆ ನೇರ ಹೊಣೆ ನೀವೇ ಆಗ್ತೀರಾ, ಅಂದ್ರೆ ಶಾಲೆಯ ಮಾಲೀಕರೇನಿದ್ದಾರೆ ನೀವೇ ಆಗ್ತೀರಾ ಅನ್ನೋ ಒಂದು ಮಾತನ್ನ ಕೂಡ ಆ ಮಗುವಿನ ಪೋಷಕರು ಹೇಳ್ತಾ ಇರುವಂತದ್ದು. ಸದ್ಯಕ್ಕೆ ಬಿ.ವಿ.ಆರ್ ಶಾಲೆಯ ಸಂಸ್ಥಾಪಕ ಬಿವಿ ರೆಡ್ಡಿ ವಿರುದ್ಧ ಗ್ರಾಮದ ಜನರು ಕೂಡ ಕಿಡಿಕಾರ್ತಾ ಇದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಾದ್ರೂ ಅನಾಹುತ ಆದ್ರೆ ನೀವೇ ಹೊಣೆ ಅಂತ ಕೂಡ ಕಿಡಿಕಾರ್ತಾ ಇರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈಗ ಶಾಲೆಯ ಮಾಲೀಕರ ವಿರುದ್ಧ ಪೊಲೀಸರು ಏನ್ ಕ್ರಮ ಕೈಗೊಳ್ತಾರೆ, ಜೊತೆಗೆ ಆ ಮಗುವನ್ನ ಯಾವ ರೀತಿ ಹುಡುಕೊಡ್ತಾರೆ, ನಿಜಕ್ಕೂ ಕೂಡ ಆ ಮಗು ಎಲ್ಲಿಗೆ ಹೋಗಿದೆ, ಬೆಳಗ್ಗೆಯಿಂದ ಇಲ್ಲಿಯವರೆಗೂ ಕೂಡ ಮನೆಗ್ ಬಂದಿಲ್ಲ, ಅವರ ಮನೆಯವರ ಆತಂಕ ಕೂಡ ಗಂಟೆಯಿಂದ ಗಂಟೆಗೆ ಹೆಚ್ಚಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಬೆಳಗ್ಗೆ ಸ್ಕೂಲಿಗೆ ಬಂದಿರುವಂತಹ ಹುಡುಗ ಇನ್ನು ಕೂಡ ಮನೆಗ್ ಬಂದಿಲ್ಲ ಅಂತ ಅಂದ್ರೆ ಒಂದು ಭಯ ಇರುವಂತದ್ದು. ಫೀಸ್ ಕಟ್ಟಿಲ್ಲ ಅಂತ ಭಯ ಪಟ್ಟಿರ್ಬೋದಾ, ಇಲ್ಲ ಶಾಲೆಯಲ್ಲಿ ಏನಾದ್ರೂ ಹೇಳಿದ್ರು ಅಂತ ಭಯ ಪಡ್ತಾ, ಮನೆಗೆ ಹೋಗಿ ಹೇಳಿದ್ರೆ ಮನೇಲಿ ಏನಾದ್ರೂ ಹೇಳ್ತಾರೆ ಅಂತ ಭಯ ಪಡ್ತಾ ಗೊತ್ತಿಲ್ಲ. ಆದ್ರೆ ಆ ಮಗು ಮಾತ್ರ ಇನ್ನು ಮನೆಗ್ ಹೋಗಿಲ್ಲ. ಇದರಿಂದ ಕುಟುಂಬಸ್ಥರೆಲ್ಲರೂ ಕೂಡ ಆತಂಕಕ್ಕೀಡಾಗಿ ಮಗುವನ್ನ ಹುಡುಕಾಡುವಂತ ಕೆಲಸವನ್ನ ಕೂಡ ಮಾಡ್ತಿದ್ದಾರೆ.
ಫೋನ್ ಹಚ್ಚಿ ಕೇಳೋಣ ಕೇಳಿ ನಿಮ್ಮ ಮನೆಗೆ.
ಅವ್ರು ಕೂಡ ಹಚ್ಚಿದ್ವಿ ನಾವು
ಬಂದಿಲ್ಲ ಅಂತ ಹುಡುಗ. ಇಲ್ಲ, ಬಂದಿಲ್ಲ ಅಂತ. ಫೋನ್ ಹಚ್ಚಿ ಕೇಳೋಣ ಕೇಳಿ ನಿಮ್ಮ ಮನೆಗೆ.
ಅವ್ರು ಕೂಡ ಹಚ್ಚಿದ್ವಿ ನಾವು.
ಬಂದಿಲ್ಲ ಅಂತ ಹುಡುಗ. ಇಲ್ಲ, ಬಂದಿಲ್ಲ ಅಂತ.
ಇನ್ನು ಈ ಸಂಬಂಧ ಪೋಷಕರಾದಂತ ನರಸಿಂಹರೆಡ್ಡಿ ನಾಯ್ಕ ಅವರಿದ್ದಾರೆ. ಸರ್ ನಮಸ್ತೆ. ಈಗ ನಿಮ್ಮ ಮಗು ಬೆಳಗ್ಗೆಯಿಂದ ಕಾಣಿಸ್ತಾ ಇಲ್ಲ, ಏನೋ ಫೀಸ್ ಕಟ್ಟಿಲ್ಲ ಅನ್ನೋ ಒಂದು ಕಾರಣಕ್ಕೆ ಶಾಲೆಯಿಂದ ಆಚೆ ಕಳ್ಸಿದ್ದಾರೆ, ಅಂದ್ರೆ ವಾಪಸ್ ಕಳ್ಸಿದ್ದಾರೆ ಅಂತ ನೀವು ಆರೋಪ ಮಾಡಿದ್ದೀರಾ. ಏನ್ ನಡೆದಿದೆ ಸರ್?
ಮೇಡಮ್ ಏನಿಲ್ಲ ಮೇಡಮ್, ಈಗ ಅವರು ನಮ್ ಬ್ರದರ್ ಮಗ ಸರ್ ಮೇಡಮ್, ಅವ್ರಿಗೆ ಫೀಸ್ ಕಟ್ಟಿಲ್ಲ ಅಂತೇಳಿ ಅವ್ರು ಟೈಮಿಂಗ್ ತಗೊಂಡಿದ್ರು ಮೇಡಮ್. ಸೋಮವಾರ ದಿವಸ ಅವ್ರು ನಮ್ ಬ್ರದರ್ ಊರಲ್ಲಿ ಇರ್ಲಿಲ್ಲ, ಸಾಯಂಕಾಲ ಬಂದ್ ಕಟ್ತೀನಿ, ಇಲ್ಲ ನಾಳೆ ಬಂದ್ ಕಟ್ತೀನಿ ಸರ್ ಅಂತಂದ್ರು, ಇಲ್ಲ ನೀವು ಹಿಂಗೆ ಮಾಡ್ತೀರಾ ಅಂತ ಹೇಳಿದಕ್ಕೆ, ಇಲ್ಲ ನಿಮ್ ಮಗನ್ ಮನೆ ಕಳಿಸ್ತೀನಿ ಅಂತಂದ್ರೆ ಬೇಡ ನಮ್ ಬ್ರದರ್ ಬರ್ತಾರೆ, ಬ್ರದರ್ ಬಂದ್ಮೇಲೆ ಕಳಿಸಿ ಅಂತ ಹೇಳಿದ್ರು ಕೇಳಿಲ್ಲ ಮೇಡಮ್. ಅವಾಗ ಹೊರಗಡೆ ನೀನ್ ಹೋಗು, ಫೀಸ್ ಕಟ್ಟಿಲ್ಲ ನೀನ್ ಅಂತ ಹೊರಗಡೆ ಕಟ್ ಕಳ್ಸಿಬಿಟ್ಟಾರೆ ಮೇಡಮ್. ಮೇಡಮ್ ಇನ್ನೇ ಗೊತ್ತಿಲ್ಲ ಮೇಡಮ್, ನಾವು ಎಲ್ಲ ಕಡೆನೂ ಕಳಿಸಿದೀವಿ. ಇವಾಗ ಇನ್ನೊಂದು ಅವ್ರ ಅಜ್ಜಿ ಊರಿದೆ ಮೇಡಮ್, ಆ ಅಜ್ಜಿ ಊರಿಗೆ ಅಲ್ಲಿ ಕಾಂಟ್ಯಾಕ್ಟ್ ನಲ್ಲಿ ಯಾರು ಸಿಗ್ತಾ ಇಲ್ಲ. ಹಂಗಾಗಿ ನಾವು ಬೈಕ್ ಕೊಟ್ಟು ಕಳ್ಸಿದೀವಿ ನಮ್ಮ ಹುಡುಗರ್ನ. ಅಲ್ಲಿ ಏನಾದ್ರು ಇದ್ರೆಗಿನ ಇರ್ಬೋದು ಏನೋ ಗೊತ್ತಿಲ್ಲ ಮೇಡಮ್. ಇನ್ನು ನಮ್ಗೆ ಇನ್ನೂ ಹಾಫ್ ಅನ್ ಅವರ್ ಅಲ್ಲಿ ತಿಳಿಯುತ್ತೆ ಮೇಡಮ್.
ಓಕೆ, ಅಂದ್ರೆ ವಾಪಸ್ ಶಾಲೆಯಿಂದ ಹುಡುಗ ಬಂದಿರೋದು ಕನ್ಫರ್ಮ್.
ಹಾ, ಶಾಲೆಯಿಂದ ಅವರೇ CC camera ಅವರೇ ಕಳಿಸಿದ್ದಾರೆ. ಕರೆಕ್ಟ್ ಮೇಡಮ್, ಅಲ್ಲೇ ಐತೆ CC ಕ್ಯಾಮ್ರಲ್ಲಿ. 10:48ಕ್ಕೆ ಹೊರಗಡೆ ಬಂದಿದ್ದಾರೆ ಮೇಡಮ್.
ಓಕೆ, ಅಲ್ಲಿಂದ
ಇಲ್ಲ ಮೇಡಮ್, ಇಲ್ಲ ಇಲ್ಲ, ಇನ್ನೂ ಇಲ್ಲ.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಗೂ ಮಾಹಿತಿ ಕೊಟ್ಟಿದ್ದೀರಾ ಅಲ್ವಾ?
ಕೊಟ್ಟಿದ್ದೀನಿ ಮೇಡಮ್, ಕೊಟ್ಟಿದ್ದೀನಿ ಮೇಡಮ್. ಅವ್ರು ಏನ್ ಹೇಳಿದ್ದಾರೆ, ಅವರು ಬಂದು ಎನ್ಕ್ವೈರಿ ಮಾಡಿ ಮೇಡಮ್ ಎಲ್ಲ ಕಡೆ ಹೋದ್ರು. ನಾನ್ ನೋಡೋಣ, ನಾನು ಎನ್ಕ್ವೈರಿ ಮಾಡ್ತೀನಿ, ನೀವು ಹುಡುಕಿ ಅಂತ ಹೇಳಿದ್ರು ಮೇಡಮ್. ಅವರು ಸಾಯಂಕಾಲ ಅವ್ರಿಗೆ ಟೈಮ್ ಕೊಟ್ಟಿದ್ದಾರೆ, ನಾವು ಇದು ಮಾಡ್ತೀವಿ ಅಂತ ಹೇಳಿದ್ರು. ಬಂದಿದ್ರು ಮೇಡಮ್, ಅವರು ಪೊಲೀಸರು ಬಂದಿದ್ರು.
ಯಾವ ತರಗತಿ ಓದ್ತಾ ಇದ್ದಾನೆ?
ನಾನು 9th standard madam.
9th standard ಹುಡುಗ.
ಹಾ ಮೇಡಮ್,
ಓಕೆ ಓಕೆ.
ಹಾ ಮೇಡಮ್, ಹುಡುಕ್ತಾ ಇದೀವಿ ಮೇಡಮ್, ಹುಡುಕ್ತಾ ಇದೀವಿ. ಅದೊಂದು ಅವ್ರ ಅಜ್ಜಿ ಊರೊಂದೇ ಹೋಗಿಲ್ಲ ಮೇಡಮ್. ಹೋಗಿ ಅದು ಕಾಂಟ್ಯಾಕ್ಟ್ ನಲ್ಲಿ ಯಾರು ಸಿಗ್ತಾ ಇಲ್ಲ, ಅದಕ್ಕೆ ಬೈಕ್ ಕೊಟ್ಟೆ ಕಳ್ಸಿದೀವಿ ಮೇಡಮ್. ಇನ್ನೊಂದು ಹಾಫ್ ಅನ್ ಅವರ್ ಅಲ್ಲಿ ಗೊತ್ತಾಗುತ್ತೆ ಮೇಡಮ್, ಐದನೋ ಇಲ್ಲ ಅನ್ನೋದು ಅಲ್ಲಿ.
ಈ ರೀತಿ
ಹೌದು ಮೇಡಮ್, ಹೌದು ಮೇಡಮ್, ಅವರೇ ಮೇಡಮ್ ಮೇನ್. ಅವ್ರಿಗೆ ಫೀಸ್ ಅವ್ರ ಹತ್ರ ಬೇರೆಯವರೆಲ್ಲ ಹೋಗಿ ಕೇಳಿದ್ರೆ ನಾವು ದುಡ್ಡಿಗೋಸ್ಕರ ಸ್ಕೂಲ್ ಮಾಡೋದು, ದುಡ್ಡೇ ಇಲ್ಲ ಅಂದ್ರೆ ನಾವು ಸ್ಕೂಲ್ ಹೆಂಗ್ ಕಳಿಸ್ಬೇಕು ನಡೆಸ್ಬೇಕು ಅಂತ ಹೇಳಿ ಅವ್ರನ್ನ ಬೇರೆಯವ್ರ ನಮ್ಮವ್ರು ಕೇಳಿದ್ರೆ ಹಂಗೆ ನಾವು ಸ್ಕೂಲ್ಗೋಸ್ಕರನೇ, ನಾವು ದುಡ್ಡಿಗೋಸ್ಕರ ಸ್ಕೂಲ್ ನಡೆಸ್ತಾ ಇದೀವಿ, ನಾವು ನಿಮ್ಮನ್ನೇನು ಇದು ಮಾಡ್ತಾ ಇಲ್ಲ ಅಂತ ಹೇಳಿ ಅವತ್ತ ಶಬ್ದದಿಂದ ಬೈದ್ ಕಳಿಸಿದಾರೆ ಮೇಡಮ್.
ಅಂದ್ರೆ ನಿಮ್ಮ ಮಗು ಮಾತ್ರ ಈ ರೀತಿ ಆಗಿರೋದು ಇಲ್ಲ ಬೇರೆ ಯಾವ್ದಾದ್ರು?
ಮೇಡಮ್ ಎಲ್ಲಾರು ಮೇಡಮ್ ಆಲ್ರೆಡಿ ಒಂದ್ 20-30 ಜನ ಹುಡುಗರು ಹಿಂಗೆ ಆಗಿದೆ ಮೇಡಮ್ ಆಲ್ರೆಡಿ.
ಓಕೆ ಓಕೆ.
ಹಾ, ಹಿಂಗೆ ಆಗಿದೆ ಮೇಡಮ್. ಯಾಕಂದ್ರೆ ಅವ್ರು ಯಾರು ಹೇಳ್ಕೊಂಡಿಲ್ಲ, ಹಿಂಗೆ ಇವ್ರು ನಾವು ಹೇಳ್ಕೊಂತ ಇದೀವಿ ನೋಡಿ ಅಷ್ಟೇ.
ಹಾ, ಖಂಡಿತ ಖಂಡಿತ. ಮಗು ಸಿಗ್ಲಿ. ಧನ್ಯವಾದ ಮಾತನಾಡಿದ್ದಕ್ಕೆ ನರಸಿಂಹರೆಡ್ಡಿ ಅವರೇ.
Okay okay.
ಏನೋ ಈ ಸಂಬಂಧ ಕುರುಮೇಶ್ ಪೋಷಕರಾದಂತ ನರಸಿಂಹರೆಡ್ಡಿ ನಾಯಕ್ ಅವರು ಮಾತಾಡ್ತಾ ಹೇಳ್ತಾ ಇದ್ದಾರೆ, ಬೆಳಗ್ಗೆ 10:45ಗೆ ಶಾಲೆಯಿಂದ ಆಚೆ ಬಂದಿದ್ದಾರೆ. ಅದು CCTVಯಲ್ಲಿ ನಮಗೆ ಶಾಲೆಗೆ ಹೋದಂತ ಸಂದರ್ಭದಲ್ಲಿ ತೋರಿಸಿದ್ದಾರೆ. ಅವಾಗಿನಿಂದ ಇವಾಗಿನವರೆಗೂ ಕೂಡ ನಾವು ಹುಡುಕಾಟವನ್ನ ನಡೆಸ್ತಾ ಇದ್ದೀವಿ. ಇದುವರೆಗೂ ಕೂಡ ನಮ್ಗೆ ಯಾವುದೇ ರೀತಿ ಮಾಹಿತಿ ಲಭ್ಯವಾಗಿಲ್ಲ. ಅವರ ಅಜ್ಜಿ ಊರಿಗೆ ಹೋಗುವಂತಹ ಒಂದು ಅನುಮಾನ ಇದೆ. ಸೊ ನಾವು ಅಲ್ಲಿಗೂ ಕೂಡ ಕಳಿಸಿದೀವಿ. ಅಲ್ಲಿಗೆ ಹೋಗಿ ಬಂದ ಮೇಲೆ ಹುಡುಗ ಅಲ್ಲಿ ಇದಾನ ಅಥವಾ ಬೇರೆ ಕಡೆ ಇದಾನ ಅಂತ ನಮ್ಗೆ ಗೊತ್ತಾಗುತ್ತೆ ಒಂದು ಹಾಫ್ ಅನ್ ಅವರ್ ಅಲ್ಲಿ ಅನ್ನೋ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೋಡುವ, ಸದ್ಯಕ್ಕೆ ಯಾವುದೇ ರೀತಿಯ ನಿರ್ಧಾರವನ್ನ ಕೈ ತೆಗೆದುಕೊಳ್ಳದೆ ಕುರುಮೇಶ್ ಸೇಫ್ ಆಗಿ ಸಿಗ್ಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ಯಾಕೆ ಅಂತ ಅಂದ್ರೆ ಓಕೆ ಫೀಸ್ ಕಟ್ಟಿಲ್ಲ, ಅದನ್ನ ಮಾತಾಡಿ ನಿಭಾಯಿಸ್ಬೋದಿತ್ತೇನೋ ಅಥವಾ ಮನೆಗೆ ಹೋಗಿ ಹೇಳ್ಬೋದಿತ್ತೇನೋ, ಬೇಸರದಲ್ಲಿ ಮನೆಗೆ ಹೋಗೋದ್ ಬೇಡ ಅಂತ ಏನಾದ್ರು ನಿರ್ಧಾರ ಮಾಡ್ಕೊಂಡಿದ್ನ ಗೊತ್ತಿಲ್ಲ. ಒಟ್ನಲ್ಲಿ ಬೆಳಗ್ಗೆಯಿಂದ ಕಾಣಿಸ್ತಾ ಇಲ್ಲ, ಇಲ್ಲ ಶಾಲೆ ಬಿಡೋ ಟೈಮಿಗೆ ಮನೆಗೆ ಹೋಗೋಣ ಅಂತ ಏನಾದ್ರು ಅನ್ಕೊಂಡಿದ್ದಾನ ಅದು ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ಕಡೆ ಪೋಷಕರು ಹುಡುಕ್ತಾ ಇದ್ದಾರೆ, ಮತ್ತೊಂದು ಕಡೆ ಪೊಲೀಸರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಹುಡುಕಾಟ ನಡೆಸ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ.
ಸರ್, ಈಗ ನಿಮ್ಮ ಶಾಲೆಯಿಂದ ಇವತ್ತು ಒಂದು ಬಾಲಕ ನಾಪತ್ತೆ ಆಗಿದ್ದಾನೆ ಅಂತ ಪೋಷಕರು ಆರೋಪ ಮಾಡ್ತಿದ್ದಾರೆ, ಏನೋ ಫೀಸ್ ಕಟ್ಟಿಲ್ಲ ಅಂತ ವಾಪಸ್ ಕಳ್ಸಿದ್ರಿ ಅಂತ. ಏನ್ ನಡೆದಿದೆ ಸರ್?
ಸರ್, ನಾವ್ ಆತರ ನಾನಂತೂ ಹೊರಗೆ ವಾಪಸ್ ಕಳ್ಸಿಲ್ಲ ಮೇಡಮ್. ಅವ್ರ ಅಪ್ಪ ಕಳ್ಸಂತಕೋಸ್ಕರ ಕಳ್ಸಿದೀನಿ ಮೇಡಮ್ ನಾನು.
ಅವರಪ್ಪ ಕಳ್ಸಿ ಅಂತ ಹೇಳಿದಕ್ಕೆ ಆ ಹುಡುಗನ್ನ ಮನೆ ಕಳ್ಸಿದ್ರ?
ಹೌದು ಮೇಡಮ್, ಅವರು ಆಕ್ಚುಲಿ 3 ವರ್ಷದಿಂದ ಸ್ಕೂಲ್ ಫೀಸ್ ಕಟ್ಟಿಲ್ಲ ಮೇಡಮ್.
ಓಕೆ.
ಇವತ್ತು ಫೋನ್ ಮಾಡಿದ್ವಿ ಮೇಡಮ್.
ಹಾ
ಸರ್, ಸಾಲ ಹಿಂಗ ಹೇಳ್ಕೊಂತ ಬರ್ತಾ ಇದ್ರಿ, ನಮ್ಗೆ ಫೀಸ್ ಕಟ್ತಾ ಇಲ್ಲ ಅಂತ ನಾವ್ ಹೇಳಿದ್ವಿ ಮೇಡಮ್.
ಹಾ ಹ್ಮ್
ನಾವ್ ಫೀಸ್ ಕಟ್ಟಕ್ ಆಗೋದಿಲ್ಲ ಇವಾಗ, ನನ್ನ ದುಡ್ಡಿಲ್ಲ, ಒಂದ್ 15 ದಿವಸ ಆದ್ಮೇಲೆ ಬರ್ತೀನಿ ಅಂತಂದ್ರೆ ಪ್ರತಿ ಸಾಲ 15 15 ದಿವಸ ಅಂತ್ರಿ.
ಹ್ಮ್
ಅಂದ್ಮೇಲೆ ಇಮಿಡಿಯೇಟ್ ಅವ್ರ ಏನ್ ಮಾಡಿದ್ರೆ, ನಾವ್ ಆಯ್ತು ನಮ್ಮ ಮನೆ ಕಳ್ಸ್ಬಿಡ್ರಿ, ಇಮಿಡಿಯೇಟ್ ಆಗಿ ಕಳ್ಸ್ಬಿಡ್ರಿ ಅಂತ ಹೇಳಿದ್ರಿ ಮೇಡಮ್.
ಹ್ಮ್
ಆಯ್ತು, ನಿಮ್ ಪ್ರಕಾರ ಕಳ್ಸಂದ್ರೆ ಕಳಿಸ್ತೀನಿ ಸರ್ ಅಂದ್ರೆ ಕಳ್ಸಂದ್ರು ಸರ್ ಮೇಡಮ್. ಕಳ್ಸಿನಿ ಮೇಡಮ್.
ಈಗ ಆ ಹುಡುಗ ಮನೆಗೆ ಹೋಗಿಲ್ಲ, ನಾಪತ್ತೆ ಆಗಿದ್ದಾನೆ, ಇದು ನಿಮಗ್ ಗೊತ್ತಾಯ್ತಾ?
ಗೊತ್ತಾಯ್ತು ಮೇಡಮ್, ನಾವು ಹುಡ್ಕಾಡಿದೀವಿ. ನಾವು CC camera ಅವ್ರ ಮನೆ ಮುಂದೆ ಒಂದು CC camera ನೋಡಿದ್ವಿ ಮೇಡಮ್. ಅವ್ರ ಮನೆಗೆ ಹೋಗ್ಯಾನ ಮೇಡಮ್. ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಮನೆಗೆ ಹೋಗಿಲ್ಲ ಅಂತ ಹೇಳಿ ನಮ್ಗೆ ಧಮಕಿ ಹಾಕ್ತಾ ಇದಾರೆ.
ಅಂದ್ರೆ ಆ ಹುಡುಗ ಮನೆಗೆ ಹೋಗಿದ್ದಾನೆ.
ಹಾ, ನಂಗೆ ಅಂತ CC camera footage ಇದೆ ಮೇಡಮ್.
ಖಂಡಿತ ದಯವಿಟ್ಟು ಕಳಿಸ್ಕೊಡ್ಬೋದಾ ನೀವು ನಮಗೆ?
ಯಾರಿಗೆ ಮೇಡಮ್? ಇಲ್ಲ ಮೇಡಮ್, ಅದು ಏನಾಗ್ತದ, ಅವ್ರು ಏನ್ ಮಾಡ್ತಾರ ನೋಡಿದ್ಮೇಲೆ ನಾನು ಕಳ್ಸ್ಕೊಡ್ತೀನಿ ಮೇಡಮ್. ಎಲ್ಲಿ ಹೇಳ್ಬೇಕು ಅಲ್ಲಿ ಹೇಳ್ತೀನಿ ನಾನು.
ಓಕೆ, ಈಗ ನೀವ್ ಹೇಳ್ತಾ ಇರೋದು ಆ ಹುಡುಗ ಮನೆಗೆ ಹೋಗಿದ್ದಾನೆ, ಅವ್ರು ಬೇಕು ಅಂತಾನೆ ಈ ರೀತಿ ಮಾಡ್ತಿದ್ದಾರೆ.
ಹೌದು ಮೇಡಮ್, ಅವನ ಮನೆ ಮುಂದೆ ಹೋಗಿರುವಾಗ ಅಲ್ಲಿ ಸಮೀಪ ಒಂದು 100 ಮೀಟರ್ ದೂರನಲ್ಲಿ ಒಂದು CC camera ಇದೆ ಮೇಡಮ್.
ಓಕೆ
ಆ CC camera ಅಲ್ಲಿ ರೆಕಾರ್ಡ್ ಆಗಿದೆ.
ಓಕೆ.
ಆ ಹುಡುಗ ಮನೆಗೆ ಹೋಗ್ಯಾನ, ಅವ್ರು ಫೀಸ್ ಕಟ್ಲಾರ್ದ ಈ ತರ ಮಾಡ್ತಾ ಇದ್ರೆ ಮೇಡಮ್. ಒಂದು ಟ್ಯೂಷನ್ ಅಟ್ಲೀಸ್ಟ್ ನಮ್ ಸ್ಕೂಲ್ ನಲ್ಲಿ ಒಂದು ಟೀಚರ್ ಪಾಠ ಹೇಳಿದ್ರು ಮೇಡಮ್, 4 ವರ್ಷದಿಂದ ಫೀಸ್ ಕಟ್ಟಿಲ್ಲ, 15,000 ರೂಪಾಯಿ ಟ್ಯೂಷನ್ ಫೀಸ್ ಕಟ್ಟಿಲ್ಲ ಮೇಡಮ್ 3 ವರ್ಷದ.
ಹ್ಮ್ ಹ್ಮ್
ಅವರು ಏನ್ ಮಾಡ್ತಾರ ಅಂತಂದ್ರೆ ನಮಗೆ ಹಿಂಗ ಧಮಕಿ ಹಾಕಂತ ಪ್ರತಿ ವರ್ಷ ಧಮಕಿ ಹಾಕೊಂಡ್ರೆ ನಾನು ಎಷ್ಟು ಸ್ಕೂಲ್ ನಡೆಸ್ಬೇಕು ಮೇಡಮ್, ಪ್ರೈವೇಟ್ ಸ್ಕೂಲ್?
ಹ್ಮ್
ನಮ್ ಬಗ್ಗೆ ಯಾರು ಅರ್ಥ ಮಾಡ್ಕೊಂತ ಇಲ್ಲ ಮೇಡಮ್. ನಮ್ ಫೀಸಸ್ ಏನು ಲೋ ಫೀಸಸ್ ಮೇಡಮ್.
ಹ್ಮ್
ನಮ್ಗೆ ಇರೋದೆಲ್ಲ ಕೂಡಿದ್ರೆ 10th class ಅಂದ್ರೆ 23,000 ರೂಪಾಯಿ ಮೇಡಮ್.
ಹ್ಮ್
ಹಾ, ಆ ಫೀಸ್ ಕೂಡ ಕಟ್ತಾ ಇಲ್ಲ ಅಂತಂದ್ರೆ 10ನೇ ಕ್ಲಾಸ್ ಬೇಬಿ ಕ್ಲಾಸ್ 10,000 ರೂಪಾಯಿ ಮೇಡಮ್.
ಹ್ಮ್.
ಪ್ರತಿ ಕ್ಲಾಸ್ 1,000 ರೂಪಾಯಿ ಹೆಚ್ಚಿಗಿರ್ತದೆ ಮೇಡಮ್.
ಓಕೆ, ಈಗ ನೀವ್ ಹೇಳ್ತಾ ಇರೋದು ಆ ಮಗು ಹೋಗಿದೆ, ಆ ಮಗು ಮನೇಲಿ ಇಟ್ಕೊಂಡು ಇವ್ರು ಈ ತರ ಹೇಳ್ತಾ ಇದ್ದಾರೆ ಅಂತ.
ಹೌದು ಮೇಡಮ್.
ಓಕೆ ಓಕೆ, ಖಂಡಿತ ಧನ್ಯವಾದ ಸರ್ ಮಾತಾಡಿದ್ದಕ್ಕೆ. ರಚನಾ ರಚನಾ.
ಮಾಲೀಕರು ಒಂದ್ ರೀತಿ ಟ್ವಿಸ್ಟ್ ಕೊಟ್ಟಿದ್ದಾರೆ. ಮಗು ಮನೆ ಹತ್ರ ಹೋಗಿದೆ, ಸಿಸಿಟಿವಿ ದೃಶ್ಯ ನಮ್ಮ ಹತ್ರ ಇದೆ ಅಂತ ಹೇಳ್ತಾ ಇದ್ದಾರೆ. ಬೇಕು ಅಂತ ಅವರು ಫೀಸ್ ಕಟ್ಟಿಲ್ಲ. ಅವ್ರ ಅಪ್ಪಂಗ್ ನಾವು ಕಾಲ್ ಮಾಡಿದ್ದು, ಈ ರೀತಿ ನೀವು 3 ವರ್ಷದಿಂದ ಫೀಸ್ ಕಟ್ಟಿಲ್ಲ ಅಂತ. ಅವರಪ್ಪ ಹೇಳಿದ್ರು ಮನೆ ಕಳಿಸ್ಬಿಡಿ, ನನ್ ಕೈಲಿ ಕಟ್ಲಿಕ್ಕೆ ಆಗಲ್ಲ, ಇನ್ನು 15 ದಿನ ನಂತರ ಹಣ ಇಲ್ಲ ಅಂತ. ಕಳಿಸ್ಲಾ ಅಂತ ಕೇಳಿದ್ದಕ್ಕೆ ಕಳಿಸಿ ಅಂದಿದ್ದಕ್ಕೆ ನಾನು ಕಳ್ಸಿದೀನಿ. ಅವ್ರ ಮನೆ ಒಂದು 100 ಮೀಟರ್ ದೂರದಲ್ಲಿ ಒಂದು ಸಿಸಿ ಕ್ಯಾಮ್ರಾ ಇದೆ. ಆ ಸಿಸಿ ಕ್ಯಾಮ್ರಾದಲ್ಲಿ ನೋಡಿದಾಗ ಹುಡುಗ ನಡ್ಕೊಂಡು ಹೋಗ್ತಾ ಇದ್ದಾನೆ ಅನ್ನೋ ಒಂದು ಮಾಹಿತಿಯನ್ನ ಅಲ್ಲಿನ ಅಂದ್ರೆ ಶಾಲೆಯ ಮಾಲೀಕರು ಹೇಳ್ತಾ ಇರುವಂತದ್ದು. ನಿಜಕ್ಕೂ ಇಲ್ಲಿ ಶಾಲೆಯಿಂದ ಕಳ್ಸಿರೋದ್ ತಪ್ಪ ಅಥವಾ ಈಗ ಪೋಷಕರು ಏನ್ ಹೇಳ್ತಾ ಇದ್ದಾರೆ ಅದು ನಿಜಾನ ಗೊತ್ತಾಗ್ತಾ ಇಲ್ಲ. ಒಂದು ರೀತಿ ಗೊಂದಲದ ಗೂಡಾಗಿದೆ ಅಂತ ಹೇಳ್ಬೋದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಗೂ ಕೂಡ ಕಂಪ್ಲೇಂಟ್ ಹೋಗಿದೆ ಅನ್ನೋದಿದೆ, ಕಂಪ್ಲೇಂಟ್ ಕೊಟ್ಟಿದೀವಿ ಅಂತ ಅವ್ರ ಪೋಷಕರು ಕೂಡ ಹೇಳ್ತಾ ಇರುವಂತದ್ದು. ಒಟ್ಟಿನಲ್ಲಿ ಆ ಹುಡುಗ ಎಲ್ಲಿದ್ದಾನೆ ಹಾಗಾದ್ರೆ? ಇಲ್ಲಿ ನಿಜಕ್ಕೂ ಪೋಷಕರು ಏನಾದ್ರೂ ತಪ್ಪು ಸುಳ್ಳು ಹೇಳ್ತಾ ಇದ್ದಾರಾ ಅಥವಾ ಪ್ರಾಂಶುಪಾಲರು ಹೇಳ್ತಾ ಇರೋದು ಸುಳ್ಳ ಗೊತ್ತಿಲ್ಲ. ಇವೆಲ್ಲವೂ ಕೂಡ ಪ್ರಶ್ನೆಗಳಾಗೆ ಉಳಿದಿರುವಂತದ್ದು. ಕಾದು ನೋಡೋಣ ಏನಾಗುತ್ತೆ.
ಏನಿಲ್ಲ ಸರ್, ಇಲ್ಲಿ ಬಿ.ವಿ.ಆರ್ ಶಾಲೆಯಲ್ಲಿ ನಮ್ಮ ಸಹೋದರರ ಒಬ್ಬ ಮಗ, ಸಹೋದರರ ಮಗ, ನಮ್ಮ ಸಹೋದರರ ಮಗ ಅಂತೇಳಿ ಶಿವ ಅಂತಂತೇಳಿ ಅವ್ರ ಮಗ ಇಲ್ಲಿ ಸ್ಕೂಲಲ್ಲಿ ಓದ್ತಾ ಇದ್ದ.
ಯಾರು ಸರ್ ಅವರು? ಹ್ಞೂ ಹ್ಞೂ
ಸ್ಕೂಲಲ್ಲಿ ಓದ್ತಾ ಇದ್ದಂಥ ಸಂದರ್ಭದಲ್ಲಿ ಫೀಸ್ ಏನೋ ಕಟ್ಟಿಲ್ಲ ಅಂತಂತೇಳಿ ಆ ಹುಡುಗನ ಶಾಲೆಯಿಂದ ಹೊರಗಡೆ ಹಾಕಿದ್ದಾರೆ.
ಹ್ಞೂ. ಯಾರು?
ಇವರು ಬಿ.ವಿ.ಆರ್ ಶಾಲೆಯ ಮುಖ್ಯಸ್ಥರಾದ ಬಿ.ವಿ. ರೆಡ್ಡಿ ಅವರು.
ಹ್ಞೂ
ಬಿ.ವಿ. ರೆಡ್ಡಿ ಅವರು ಸ್ಕೂಲಿಂದ ಹೊರಗಡೆ ಹಾಕಿದೆ. ನಾವು ಬಂದು ಕೇಳಿದ್ವಿ, ಯಾಕೆ ಸರ್ ಏನಾಯಿತು ಏನಿಲ್ಲ, ಯಾಕೆ ಹೊರಗಡೆ ಒಮ್ಮಿಂದೊಮ್ಮೆಲೆ ವಿದ್ಯಾರ್ಥಿಯನ್ನು ಹೊರಗಡೆ ಕಳಿಸಿದ್ರಿ ಅಂತ ಕೇಳಿದ್ವಿ.
ಹ್ಞೂ
ಕೇಳಿದ ತಕ್ಷಣ ಅವ್ರು ಏನಂತಂತ ಹೇಳಿದ್ರು, ನಮಗೆ ದುಡ್ಡು ಮುಖ್ಯ, ವಿದ್ಯಾರ್ಥಿ ಮುಖ್ಯ ಅಲ್ಲ, ಶಿಕ್ಷಣ ವ್ಯವಸ್ಥೆ ಮುಖ್ಯ ಅಲ್ಲ, ದುಡ್ಡಿನ ಆಧಾರದ ಮೇಲೆ ನಾವು ಶಾಲೆ ನಡೆಸ್ತಾ ಇದ್ದೀವಿ ಅಂತೇಳಿ ನಮ್ಮ ಗಮನಕ್ಕೆ ತಂದ್ರು.
ಹ್ಞೂ ಹ್ಞೂ ಹ್ಞೂ
ನಿಮಗೆ ದುಡ್ಡು ಮುಖ್ಯ ಆದರೆ ವಿದ್ಯಾರ್ಥಿಗಳನ್ನ ಯಾಕೆ ಕರ್ಕೊಂತೀರಿ ಸರ್? ಬಡ ವಿದ್ಯಾರ್ಥಿಗಳನ್ನ ಯಾಕೆ ಅಮಾಯಕ ವಿದ್ಯಾರ್ಥಿಗಳನ್ನ ಇಲ್ಲಿ ಎಲ್ಲ ಕರ್ಕೊಂಬಂದು ದುಡ್ಡಿಗಾಗಿ ಪೀಡಿಸ್ತರು ಅಂತಂತೇಳಿ ನಾವು ಕೇಳಿದ್ವಿ.
ಹ್ಞೂ
ಇಲ್ಲ ಸರ್, ನಮಗೆ ದುಡ್ಡೇ ಮುಖ್ಯ, ದುಡ್ಡಿನಿಂದನೇ ಶಾಲೆಗಳು ನಡಿತೇವೆ ಅಂತಂತ ಹೇಳಿದ್ರು.
ಹ್ಞೂ
ಆದ ಕಾರಣದಿಂದ ವಿದ್ಯಾರ್ಥಿನ ಎಲ್ಲಿಗೆ ಕಳಿಸಿದ್ರಿ ಅಂತ ಕೇಳಿದ್ವಿ.
ಹ್ಞೂ
ದುಡ್ಡು ಮುಖ್ಯ ಅಂತಂದ್ರೆ ವಿದ್ಯಾರ್ಥಿ ಎಲ್ಲಿದ್ದಾನೆ, ನಿಮ್ಮ ತರಗತಿ ಕೊಠಡಿಯಲ್ಲಿದ್ದಾನ, ಏನೋ ಹೊರಗಡೆ ಆಟ ಆಡ್ತಿದ್ದಾನ ಶಾಲಾ ಕ್ರೀಡಾಂಗಣದಲ್ಲಿ ಅಂತ ಕೇಳಿದಾಗ ಅವರು ಇಲ್ಲ, ಅವ್ರ ತಂದೆ ತಾಯಿಯವರು ಫೋನ್ ಮಾಡಿದ್ರು ಹೇಳಿದ್ರು.
ಹ್ಞೂ
ಅವ್ರ ತಂದೆ ತಾಯಿ ಯಾವುದೇ ರೀತಿಯಿಂದ ಹೇಳಿಲ್ಲ, ನಮ್ಮ ವಿದ್ಯಾರ್ಥಿಯನ್ನು ಮನೆಗೆ ಕಳಿಸಿ ಅಂತ ಹೇಳಿಲ್ಲ.
ಹ್ಞೂ
ಇವರೇ ಫೀಸ್ ಕಟ್ಟಲಾರದ ಕ್ಷಣದಿಂದ ಶಾಲೆಯಿಂದ ಹೊರಗಡೆ ಹಾಕಿದ್ದಾರೆ.
ಹ್ಞೂ
ಆದ್ದರಿಂದ ವಿದ್ಯಾರ್ಥಿಯು ಸಹ ಇಲ್ಲಿ ಶಾಲಾ ಕ್ರೀಡಾಂಗಣದಲ್ಲಿ ಇಲ್ಲ, ಮನೆಗೂ ಸಹ ಬಂದಿಲ್ಲ. ಆದ್ದರಿಂದ ಈ ಒಂದು ವಿಡಿಯೋ ಮಾಧ್ಯಮದ ಮೂಲಕ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ.
ಅಲ್ಲ ಸರ್, ಏನಂತಂದ್ರೆ ಈಗ ಫೀಸ್ ಕಟ್ಟಿಲ್ಲ ಅಂತೇಳಿ ಈ ರೀತಿ ಇದು ಮಾಡಿದ್ರೆ ಆ ಮಗು ಎಲ್ಲಿಗಾದ್ರೆ ಏನೋ ಅನಾಹುತ ಮಾಡಕ್ಕೆ ಯಾರು ಜವಾಬ್ದಾರಿ? ಯಾಕಂತಂದ್ರೆ ಪೋಷಕರು ಬಂದ ನಂತರ ಅದನ್ನ ವಿಚಾರಿಸ್ತಕ್ಕಂಥ ಜವಾಬ್ದಾರಿ ಆ ಖಾಸಗಿ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಿಗೆ ಇರಬೇಕು. ಈ ರೀತಿ ಆದ್ರೆ ಹೆಂಗ್ ಸರ್ ಒಂದು ದುರಾಡಳಿತ?
ಈ ಒಂದು ದುರಾಡಳಿತಕ್ಕೆ ಪ್ರಮುಖ ಕಾರಣ ದುಡ್ಡು. ದುಡ್ಡಿನಿಂದಲೇ ಶಾಲೆಯ ಒಂದು ವಾತಾವರಣ ಹದಗೆಟ್ಟಿದೆ.
ಎಲ್ಲಿ ಸರ್?
ಇಲ್ಲಿ ಬಿ.ವಿ.ಆರ್ ಶಿಕ್ಷಣ ಸಂಸ್ಥೆಯಲ್ಲಿ ಇದಕ್ಕೆ ಪ್ರಮುಖ ಕಾರಣ ಬಿ.ವಿ. ರೆಡ್ಡಿ ಅಂತೇಳಿ ಈ ಒಂದು ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರೇ ಪ್ರಮುಖ ಕಾರಣ.
ಮತ್ತೆ ಹಿಂಗಾದ್ರೆ ಹೆಂಗ ಸರ್ ಈಗ? ಸರ್, ನಿಮ್ಮ ಹೆಸರು?
ನನ್ನ ಹೆಸರು ನರಸಿಂಹಾರೆಡ್ಡಿ ಅಂತೇಳಿ.
ಹ್ಞೂ
ನಾನು ಇಲ್ಲಿ BVR ಸ್ಕೂಲಲ್ಲಿ ಓದ್ತಿರುವಂಥ ನನ್ನ ತಮ್ಮನ ಮಗ ಶಿವಕುಮಾರ್ ಅಂತೇಳಿ ತಮ್ಮನ ಮಗ ಈಗ ಇವತ್ತು ಸ್ಕೂಲಿಂದ ಫೀಸ್ ಕಟ್ಟಿಲ್ಲ ಅಂತ ಹೊರಗೆ ಹಾಕಿದ್ದಾರೆ.
ಹ್ಞೂ
ನಾನು ಫೋನ್ ಮಾಡಿ ಅವ್ರಿಗೆ, ನನ್ನ ತಮ್ಮ ಫೋನ್ ಮಾಡಿದೆ, ಅವನು ರಾಯಚೂರಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾನೆ. ಕೇಳಿದೆ ನಾನು, ಏನು ನೀನು ಫೀಸ್ ಕಟ್ಟಿಲ್ಲ ಯಾಕೆ ಅಂತಂದ್ರೆ, ಇಲ್ಲ ನಾನು ಬಂದು ಒಂದು 4 ದಿನ ಕಟ್ತೀನಿ ಅಂತ ಹೇಳಿದ್ದೀನಿ, ಆದರೂ ಅವ್ರು ಹೊರಗೆ ಹಾಕಿದ್ದಾರೆ ಅಂತ ಹೋಗು ಅಂತ ಬಂದಿನಿ. ಇಲ್ಲಿ ಹುಡುಗನೂ ಇಲ್ಲ, ಏನೂ ಇಲ್ಲ. ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ನಾವು ಕಳಿಸ್ಬಿಟ್ಟಿನಿ ಅಂತ. ಮನೆಗೆ ಹುಡುಗ ಬಂದಿಲ್ಲ, ಇಲ್ಲಿ ಫೀಸ್ ಕಟ್ಟಿಲ್ಲ ಅಂತೇಳಿ ಹೊರಗೆ ಹಾಕ್ತಾ ಇದ್ದಾರೆ. ಏನಾದರೂ ಆದರೆ ಜವಾಬ್ದಾರಿ ಯಾರು ಸರ್?
ಯಾರು ಸರ್? ಯಾವ ಶಾಲೆ ಸರ್?
ಇದು BVR school.
ಹಾಂ
ಹಾಂ ಸರ್, BVR school ಟೆಕ್ನೋಸಾಲಿ ಅಂತೇಳಿ BVR Reddy ಅವರು ಹುಡುಗನ್ನ ಹೊರಗೆ ಕಳಿಸಿದಾರಂತೆ.
ಹ್ಞೂ
ಮನೆಗೆ ಕಳಿಸಿದೆ ಅಂತಾರೆ, ಮನೆಗೆ ಬಂದಿಲ್ಲ ಹುಡುಗ.
ಹ್ಞೂ ಹ್ಞೂ
ಹೆಂಗ್ ಸರ್ ಇದು? ಇದ್ರದ ಕಾರಣ ಏನು? ನಾವು ಈಗ ಹುಡುಗರನ್ನ ಸ್ಕೂಲಿಗೆ ಕಳ್ಸೋದು ಯಾಕೋಸ್ಕರ?
ಹ್ಞೂ
ಹಾಂ, ಸ್ಕೂಲಲ್ಲಿ ಸೇಮ್ ಆಯ್ತು ಅಂತ ಕಳಿಸ್ತಾ ಇದೀವಿ. ಈಗ ನೋಡಿದ್ರೆ ಇಲ್ಲಿ ಬಂದು ಕೇಳಿದ್ರೆ ಹುಡುಗ ಇಲ್ಲ, ಅವ್ನು ಕಳಿಸಿದ್ದೀನಿ ಅಂತ ಹೇಳ್ತಾರೆ.
ಹ್ಞೂ
ಯಾವ ಜವಾಬ್ದಾರಿ? ಅವ್ರು ಅಷ್ಟು ಇದ್ದಿದ್ರೆ ಸಾಯಂಕಾಲವರೆಗೂ ನಮ್ಮನ್ನ ಭೇಟಿ ಮಾಡಿ ಕರ್ಸ್ಬೇಕಾಗಿತ್ತಲ್ವ?
ಹ್ಞೂ
ನಮ್ಮನ್ನ ಕರ್ಸ್ಬೇಕಾಗಿತ್ತು. ಬಂದು ಪೇರೆಂಟ್ಸನ್ನ ಕರೆಸ್ರಿ, ಅವಾಗ ಮೇಲೆ ನಿಮ್ಗೆ ಬಂದು ಕರ್ಕೊಂಡು ಹೋಗ್ರಿ ಅಂತ ಹೇಳ್ಬೋದಾಗಿತ್ತು.
ಅಲ್ಲ ಸರ್, ಏನಂತಂದ್ರೆ ಆ ವಿದ್ಯಾರ್ಥಿ ಹೆಸರೇನು ಸರ್?
ಸರ್, ಇದು ಕುರುಮೇಶ್ ಅಂತೇಳಿ ಸರ್, 9ನೇ ತರಗತಿ ಈಗ ಇಲ್ಲಿ BVR ಸ್ಕೂಲಲ್ಲಿ.
ಎಷ್ಟನೇ ತರಗತಿ ವಿದ್ಯಾರ್ಥಿ ಸರ್? ಇಲ್ಲಿ BVR ಶಾಲೆಯಲ್ಲಿ ಓದ್ತಾ ಇದಾರ? ಅಲ್ಲ ಸರ್, ಈ ರೀತಿಯಾಗಿ ಫೀಸ್ ಕಟ್ಟಿಲ್ಲ ಅಂತ ಹೇಳಿ ಆ ವಿದ್ಯಾರ್ಥಿ ಎಲ್ಲಿ ಹೋಗಿದ್ದಾನೆ ಸರ್ ಈಗ?
ಸರ್, ಮನೆಗೆ ಕಳಿಸಿದ್ದೀನಿ ಅಂತ ಇವ್ರು ಹೇಳ್ತಾ ಇದಾರೆ ಸರ್.
ಹ್ಮ್
ನಾನು ನಮ್ಮ ತಮ್ಮ ಬ್ರದರ್ ಫೋನ್ ಮಾಡಿ ಹಿಂಗೆ ಹಿಂಗೆ ಕಳಿಸ್ತಾರಂತೆ ಹೋಗಿ ಹೇಳ್ಬಾ ಅಂತಂದ್ರೆ ಇಲ್ಲಿ ಬಂದು ನೋಡ್ತಾರೆ ಹುಡುಗ ಇಲ್ಲ.
ಹ್ಮ್
ಇಲ್ಲಿ ಹುಡುಗನ ಅವಾಗೆ ಕಳಿಸಿದ್ಯಾ ಅಂತಂದ್ರೆ ಮನೆಗೆ ಬಂದಿಲ್ಲ.
ಹ್ಮ್ ಹ್ಮ್ ಅಲ್ಲ ಸರ್, ಯಾಕಂತಂದ್ರೆ ಶಾಲಾ ಆಡಳಿತ ವ್ಯವಸ್ಥೆಯಲ್ಲಿ ಸಮಯದಲ್ಲಿ ಕೂಡ ವಿದ್ಯಾರ್ಥಿಗಳನ್ನ ಇಟ್ಟುಕೊಳ್ಬೇಕು.
ಈಗ ಹುಡುಗನ ಎಲ್ಲಿ ಹುಡುಕೋದು ಸರ್? ಏನಾದ್ರೆ ಹೆಚ್ಚು ಕಡಿಮೆ ಯಾರು ಸರ್ ಹೊರಣೆ? ಹಾಂ, ನಾನು ಅದೇ ಹೇಳ್ತಾ ಇದ್ದೀನಿ ಸರ್, ನಾನು ಅದೇ ಹೇಳ್ತಾ ಇರೋದು.
ಆದ್ರೆ ಪೋಷಕರು ಬಂದ ನಂತರ ಕಳಿಸ್ಬೇಕು.
ಹೌದು ಸರ್, ನಿಮಗೆ ಫೀಸೇ ಮುಖ್ಯ. ಓಕೆ ಓಕೆ, ಫೀಸೇ ನೀವು ಅಂತೀರಲ್ಲ, ಯಾಕಂದ್ರೆ ನಾವು ಬರೋವರೆಗೂ ಕಾಯ್ಬೇಕಂತೆ ಅಲ್ವಾ?
ಹ್ಮ್ ಹ್ಮ್
ಕಾಯ್ಬೇಕಾಗ್ತದೆ. ಇಲ್ಲ, ನಾವು ಬರ್ತಾ ಇದೀವಲ್ಲ, ಒಂದ್ ವೇಳೆ ವೇಟ್ ಮಾಡ್ಬೇಕಾಯ್ತು, ನಮ್ಮ ಜೊತೆ ಕಳಿಸ್ಬೋದಾಗಿತ್ತು ನೀವು.
ಹಾ,
ಹೆಂಗ್ ನಿಮ್ಮ ಹುಡುಗನ ಕಳಿಸಿದ್ರಿ ನಮ್ಮ ಹುಡುಗನ ನೀವು ಹೊರಗಡೆ?
ನೀವು ಕೇಳಿದ್ರ?
ಹಾಂ, ಕೇಳಿದ್ವಿ.
ಏನಂದ್ರು?
ಕೇಳಿದ್ರೆ ಇಲ್ಲ, ಅವ್ರು ಹೇಳ್ತಾರೆ ಇಲ್ಲ ನಾವು ದುಡ್ಡಿಗೋಸ್ಕರ ಮಾಡ್ತಾ ಇದೀವಿ, ನಿಮ್ಮ ಬ್ರದರಿಗೆ ಭಾಳ ಟೈಮ್ ಕೊಟ್ಟಿದ್ದೀವಿ, ಕೊಟ್ಟಿದ್ದಿಲ್ಲ, ಅದಕ್ಕೆ ಕಳಿಸಿದ್ವಿ. ಆಯ್ತು, ಕಳಿಸಿದ್ರಾ? ನಾವು ಬರೋವ್ರಿಗೆ ವೇಟ್ ಮಾಡ್ಬೇಕಿಲ್ಲ, ಸಾಯಂಕಾಲ 4 ಗಂಟೆಗೆ ನೀವು ಇಟ್ಕೋಬೇಕಾಗಿತ್ತು, ನಾವು ಬರ್ತಿದ್ದೀವಿಲ್ಲ, ಬಂದು ಕಳ್ಕೊಂಡು ಬಂದು ಅವಾಗ ಹೇಳ್ಬೋದು.
ಹ್ಮ್.